ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರನೇ ಬಂದಿರುವಂಥದ್ದು. ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಇಲ್ಲಿ ಬೇರೆ ಜಾತಿಯ ಯಾವ ಒಂದು ಮಹಿಳೆಯರಿಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಅನ್ನೋದು ಯಾವ ಒಬ್ಬ ಮಹಿಳೆಯರಿಗೂ ಕೂಡ ಬಂದಿಲ್ಲ, ಎಸ್ ಸಿ ಎಸ್ ಟಿ ಮಹಿಳೆಯರನ್ನು ಹೊರತುಪಡಿಸಿ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಇನ್ಮೇಲೆ ಬರಬೇಕಾಗಿರುವಂತಹ ಕಂತುಗಳು ಇಲ್ಲಿ ಎಸ್ ಎಸ್ ಸಿ ಮತ್ತು ಎಸ್ ಟಿ ಮಹಿಳೆಯರಿಗೆ ಮಾತ್ರನೇ ಬರ್ತಾವ. ಮತ್ತು ಇನ್ನು ಉಳಿದಿರುವಂತಹ ಯಾವ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬರುತ್ತೆ? ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಯನ್ನು ಮಹಿಳೆಯರಿಗೆ ಅಂತಲೇ ಮಾಡಿದ್ದು, ಆ ಜಾತಿ ಈ ಜಾತಿ ಅಂತ ಅಲ್ಲ. ಆದರೆ ಇವಾಗ ಇವರು ಒಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮಾತ್ರನೇ ಇವರು ಹಣವನ್ನು ಹಾಕ್ತಾ ಇರುವಂಥದ್ದು. ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ? ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಇದೊಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರು, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರೇ, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದಾನೆ, ಕೊನೆ ತನಕ ವಾಚ್ ಮಾಡಿ. ಮತ್ತು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಟಿವ್ಸು, ನಿಮ್ಗೆ ಯಾರು ಗೊತ್ತಿರ್ತಾರೆ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು ವೀಕ್ಷಕರೇ. ಸೊ ಈ ಅಪ್ಡೇಟನ್ನು ಕೇಳಿದರೆ ಖಂಡಿತ ಶಾಕ್ ಆಗ್ತೀರಾ. ಯಾಕಂತಂದರೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಒಂದು ಮಾಡ್ತಾ ಇದ್ದಾರೆ, ಮತ್ತು ಬೇರೆ ಜಾತಿಯ ಮಹಿಳೆಯರಿಗೆ ಮತ್ತೊಂದು, ಒಬ್ಬೊಬ್ಬರಿಗೆ ಒಂದೊಂದು ಥರ ಇವರು ಮಾಡ್ತಾ ಇರುವಂಥದ್ದು. ಸೊ ಹಾಗಾದರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಇವಾಗ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ, ವಿತ್ ಲೈವ್ ಪ್ರೂಫ್ ಸಮೇತ ನಿಮ್ಮ ಮುಂದೆ ನೀಡ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ನೋಡಿ, ನಾನು ನಿಮಗೆ ಒಂದು ಕಿವಿ ಮಾತನ್ನು ತಿಳಿಸ್ತೇನೆ. ವೀಕ್ಷಕರೇ, ನಾನು ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡಬಲ್ಲೆ. ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಹಾಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕೇ ನಮಗೆ ತುಂಬ ಅಂದರೆ ತುಂಬಾ ಒಂದು ಮೋಟಿವೇಶನಲ್ ಆಗಿರುತ್ತೆ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಒಂದೊಂದೇ ಲೈಕ್ ಮಾಡಿ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೋಡಿ, ನೀವೆಲ್ಲರೂ ಕೂಡ ಅನ್ಬೋದು ಯಾಕೆ ಈ ಟೈಮ್ನಲ್ಲಿ ಸರಿಯಾಗಿ ಒಂದು ವೀಡಿಯೋಸ್ನ ನೀನು ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ. ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ. ಯಾಕಂತಂದರೆ ಇವಾಗ ನಾನು ತುಂಬಾ ರಿಸರ್ಚ್ ಮಾಡ್ತಾ ಇದ್ದೇನೆ ಇನ್ನೂ ಒಂದು ವಿಷಯದ ಬಗ್ಗೆ. ಸೊ ಆ ವಿಷಯದ ಬಗ್ಗೆನೂ ಕೂಡ ನಾನು ಕಂಟೆಂಟ್ ಕೊಡಬೇಕಂತ ಅಂದ್ಕೊಂಡಿದ್ದೇನೆ. ಸೊ ಇವಾಗ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಹಾಗೂ ರಾಜ್ಯ ಸರ್ಕಾರದ ಒಂದು ಸ್ಕೀಮ್ಗಳ ಬಗ್ಗೆ ಮಾತ್ರನೇ ನಾವು ವೀಡಿಯೋಸ್ನ ಮಾಡ್ತಾ ಇದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಇದೊಂದು ಸಕ್ಸಸ್ಫುಲ್ ಆದ ನಂತರ ಅದ್ರ ಬಗ್ಗೆನೂ ಕೂಡ ನಾನು ವೀಡಿಯೋ ಮಾಡ್ತೇನೆ. ಸೊ ಅದೇನಂತ ಆಮೇಲೆ ತಿಳಿಸ್ತೇನೆ, ಬೇರೆ ಒಂದು ವೀಡಿಯೋದಲ್ಲಿ ತಿಳಿಸ್ತೇನೆ. ಸೊ ದಯವಿಟ್ಟು ವೇಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಓಕೆ, ಇವಾಗ ವಿಷಯಕ್ಕೆ ಬರೋಣ. ಬನ್ನಿ. ನೋಡಿ, ಈ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ ಅಂತ ಹೇಳಿದರು. ಅಂತಂದರೆ A P L, B P L ಅಥವಾ ರೇಷನ್ ಕಾರ್ಡ್ ಇದ್ದಂತಹ ಮಹಿಳೆಯರಿಗೆ ಅಂತೂ ನಾವು ಕೊಟ್ಟೆ ಕೊಡ್ತೇವೆ ಅಂತ ಹೇಳಿದರು. ಇವರು ಈ ರೇಷನ್ ಕಾರ್ಡು ಯಾರಿಗಿದೆ ಅವ್ರಿಗೆ ಹಾಕ್ತೇವೆ ಅಂತ ಹೇಳಿದರು. ಇಲ್ಲಿ ಗ್ಯಾರಂಟಿ ಅನೌನ್ಸ್ ಮಾಡಿದಾಗ ಕೇವಲ ಮಹಿಳೆಯರಿಗೆ ಮಾತ್ರನೇ, ಎಲ್ಲ ಮಹಿಳೆಯರಿಗೆ ಅಂತ ಹೇಳಿದರು. ಆಮೇಲೆ ರೇಷನ್ ಕಾರ್ಡ್ ಇದ್ದಂತಹ ಮಹಿಳೆಯರಿಗೆ ಮಾತ್ರನೇ ಕೊಡ್ತೇವೆ ಅಂತ ಹೇಳಿದರು. ಇದನ್ನು ಇವಾಗ ಸೈಡಿಗಿಡಿ. ಇಲ್ಲಿ ಒಂದರಿಂದ ಹತ್ತನೆಯ ಕಂತಿನ ಹಣ ಬಂತು. ಇವಾಗ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಂತಹ ಕಂತಿನ ಹಣ ಅಂತಂದರೆ ಇದು ಹನ್ನೊಂದನೆಯ ಕಂತಿನ ಹಣ ಹಾಗೂ ಹನ್ನೆರಡನೆಯ ಕಂತಿನ ಹಣ. ವೀಕ್ಷಕರೇ, ನೀವೆಲ್ಲರೂ ಕೂಡ ಅನ್ಬಹುದು ಈ ಗೃಹಲಕ್ಷ್ಮಿ ಯೋಜನೆಯ ಒಂದರಿಂದ ಹತ್ತನೆಯ ಕಂತಿನ ಹಣ ಮಾತ್ರನೇ ಬಂದಿದೆ ಸರ್, ಇವಾಗ ನಮಗೆ ಬರಬೇಕಾಗಿರುವಂತಹ ಈ ಹನ್ನೊಂದನೆಯ ಕಂತಿನ ಹಣ ಅಂತಂದರೆ ಜೂನ್ ತಿಂಗಳಲ್ಲಿ ಬರಬೇಕಾಗಿರುವಂತಹ ಈ ಹಣ ಇನ್ನೂ ಕೂಡ ನಮ್ಮ ಖಾತೆಗಳಿಗೆ ಜಮೆ ಆಗಿಲ್ಲ ಅಂತ. ವೀಕ್ಷಕರೇ ನೋಡಿ, ಇಲ್ಲಿ ನಮ್ಮ ಒಂದು ರಿಸರ್ಚ್ ಏನು ಹೇಳ್ತದೆ ಅಂತಂದರೆ ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ. ಹೌದು ವೀಕ್ಷಕರೇ, ಬಂದಿದೆ. ಈ ಹನ್ನೊಂದನೆಯ ಕಂತಿನ ಹಣನೇ ಬಂದಿರುವಂಥದ್ದು. ಇದು ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರನೇ ಬಂದಿರುವಂಥದ್ದು. ಎಸ್ ಸಿ ಎಸ್ ಟಿ ಮಹಿಳೆಯರನ್ನು ಹೊರತುಪಡಿಸಿ ಬೇರೆ ಇರುವ ಅಂತಂದರೆ ಎಸ್ ಸಿ ಎಸ್ ಟಿ ಮಹಿಳೆಯರನ್ನು ಬಿಟ್ಟು ಉಳಿದಿರುವಂತಹ ಯಾವ ಒಂದು ಮಹಿಳೆಯರಿಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಅನ್ನೋದು ಈ ಹತ್ತು ಕಂತಿನ ಹಣ ಬಿಟ್ಟು ಬೇರೆ ಒಂದು ರೂಪಾಯಿ ಕೂಡ ಅವರಿಗೆ ಬಂದಿಲ್ಲ ಅಂತಲೇ ಹೇಳ್ಬಹುದು. ಸೊ ಇವರು ಯಾಕೆ ಈ ರೀತಿ ಮಾಡಿದರು? ಮೊದಲಿಗೆ ಎಲ್ಲ ಮಹಿಳೆಯರಂತ ಹೇಳಿದರು, ನಂತರ ಇಲ್ಲಿ ರೇಷನ್ ಕಾರ್ಡ್ ಇದ್ದಂತಹ ಮಹಿಳೆಯರಿಗೆ ಅಂತ ಅಷ್ಟೇ ಹೇಳಿದರು. ಇವಾಗ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇಬ್ಬರು ಬರ್ತಾ ಹೋದರೆ ಇದನ್ನು ಕೂಡ ಸ್ಟಾಪ್ ಮಾಡ್ತಾರೆ ಅಂತ ನೀವು ಎಲ್ಲರೂ ಕೇಳಬಹುದು. ವೀಕ್ಷಕರೇ ನೋಡಿ, ಇಲ್ಲಿ ಇವರು ಮಾಡ್ತಾ ಇರುವಂಥದ್ದು ಏನು ಅಂತ ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೇನೆ. ವೀಕ್ಷಕರೇ ಸರಿಯಾಗಿ ಕೇಳಿಸ್ಕೊಳ್ಳಿ, ಇದನ್ನು ಕೇಳಿಸ್ಕೊಂಡ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ತಕ್ಷಣ ಶೇರ್ ಮಾಡಿ. ಓಕೆ, ಬನ್ನಿ. ಇಲ್ಲಿ ಯಾಕೆ ಇವರು ಈ ರೀತಿ ಮಾಡಿದ್ದಾರೆ ಅಂತಂದರೆ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಒಂದು ಮೊದಲನೆಯ ಆದ್ಯತೆಯನ್ನು ಕೊಟ್ಟಿರುವಂಥದ್ದು. ಯಾಕೆ ಅವರಷ್ಟೇ ಜನನ, ನಾವು ಜನ ಅಲ್ವಾ, ನಾವು ಪಬ್ಲಿಕ್ ಅಲ್ವಾ ಅಂತ ನೀವು ಕೇಳಬಹುದು. ಬಟ್ ವೀಕ್ಷಕರು ಇಲ್ಲಿ ಏನಂತಂದರೆ ಗ್ಯಾರಂಟಿಗಳಿಗೆ ನಮ್ಮ ಸರ್ಕಾರದ ಹತ್ರ ದುಡ್ಡು ಇರಲಿಲ್ಲ. ಇಲ್ಲಿ ಇವರು ಎಸ್ ಸಿ ಎಸ್ ಟಿಗೆ ಅಂತ ಸ್ವಲ್ಪ ಸ್ವಲ್ಪ ದುಡ್ಡನ್ನು ತೆಗೆದಿಟ್ಟಿದ್ರು ಸಹ ಆ ದುಡ್ಡನ್ನು ಇವರು ಈ ಎಸ್ ಸಿ ಎಸ್ ಟಿ ಮಹಿಳೆಯರಿಗೇ ಇವರು ಇಲ್ಲಿ ಕೊಡ್ತಾ ಇರುವುದು. ಹಾಗಾಗಿ ಈ ಹನ್ನೊಂದನೆಯ ಕಂತಿನ ಹಣ ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರನೇ ಬರ್ತಾ ಇರುವಂಥದ್ದು. ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮಾತ್ರನೇ ಇಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಅನ್ನೋದು ಇವಾಗ ಸದ್ಯ ಕ್ರೆಡಿಟ್ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಸೊ ನಿಮಗೆ ಯಾರಿಗೆ ಇದು ಬಂದಿದೆ, ನೀವೇನಾದರೂ ಎಸ್ ಸಿ ಎಸ್ ಟಿ ಆಗಿದ್ರೆ ನಿಮಗೆ ಖಂಡಿತ ಬಂದಿರುತ್ತೆ. ಇನ್ ಕೇಸ್ ನಾವು ಎಸ್ ಸಿ ಎಸ್ ಟಿ ಹೌದು ಸರ್, ನಾವು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದಲ್ಲಿ ನಾವು ಕೂಡ ಸೇರ್ತೇವೆ, ಆದರೆ ಇನ್ನೂ ಕೂಡ ನಮಗೆ ಬಂದಿಲ್ಲ ಅಂತಂದರೆ ವೀಕ್ಷಕರೇ ಇವತ್ತಿಲ್ಲ ನಾಳೆ ನಿಮಗೆ ಇದು ಬೇಗನೆ ಕ್ರೆಡಿಟ್ ಆಗುತ್ತೆ. ನಿಮಗೆ ಒಂದು ಮೊದಲನೆಯ ಆದ್ಯತೆಯನ್ನು ಇವರು ಕೊಟ್ಟಿರುವಂಥದ್ದು. ನಿಮಗೆ ಮೀಸಲಿಟ್ಟಿರುವಂತಹ ಒಂದು ದುಡ್ಡನ್ನು ಇವರು ನಿಮಗೆ ಒಂದು ಸಂಗ್ರಹ ಮಾಡಿರುವಂತಹ ಒಂದು ದುಡ್ಡನ್ನು ಇವರು ಇಲ್ಲಿ ನಿಮಗೆ ಕೊಡ್ತಾ ಇರೋದ್ರಿಂದ ಬೇರೆ ಒಂದು ಮಹಿಳೆಯರಿಗೆ ಇದು ಬರುತ್ತಾ ಬರಲ್ವಾ ಅಂತ ನೋಡೋದಾದ್ರೆ ಸೊ ಬರುತ್ತೆ ವೀಕ್ಷಕರೇ. ಆದರೆ ಇಲ್ಲಿ ಮೊದಲನೆಯ ಒಂದು ಆದ್ಯತೆಯನ್ನು ಮಾತ್ರ ಇವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕೊಟ್ಟಿರುವಂಥದ್ದು. ಸೊ ನೋಡಿ, ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ, ನಾನು ಆದಷ್ಟು ನಿಮ್ಮ ಕಾಮೆಂಟ್ಗಳಿಗೆ ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ವೀಕ್ಷಕರೇ, ಈ ವಿಡಿಯೋನ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಶೇರ್ ಮಾಡಿ. ಮತ್ತು ನಿಮಗೆ ಇದೇ ತರಹದ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ನೀವು ಬೇರೆ ಕ್ಯಾಸ್ಟ್ ಮಹಿಳೆಯರಾಗಿದ್ದರೆ ದಯವಿಟ್ಟು ವೇಟ್ ಮಾಡಿ. ಇವಾಗ ಹನ್ನೊಂದನೆಯ ಕಂತಿನ ಹಣ, ಹನ್ನೆರಡನೆಯ ಕಂತಿನ ಹಣ ಮೊದಲು ಈ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಬರುತ್ತೆ, ನಂತರ ನಿಮಗೆ ಬರುತ್ತೆ. ಸೊ ಎಲ್ಲರೂ ಕೂಡ ವೇಟ್ ಮಾಡಿ. ಓಕೆ, ಮತ್ತೆ ನಿಮಗೆ ಇದೇ ತರಹದ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.